ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಭಾಗ್ಯ ದೇವ್ರ ಹತ್ರ ಹರ್ಗನ ಕಟ್ತದಾಳ. ಈ ಕಡೆ ತಾಂಡವ್ ಮನೆಗೆ ಬರ್ತದಾನೆ. ಅಲ್ಲಿ ಶ್ರೇಷ್ಠಾಗ ಟೆನ್ಷನ್ ಶುರುವಾಗದ ಅದು ಪೂಜಾ ಮನೇಲಿ ವೇಟ್ ಮಾಡ್ತದಾಳೆ. ಹಾಗಿದ್ರೆ ಆಗಿದ್ದೇನು ಆಗ್ತಿರುವುದೇನೋ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಯಾವಾಗ ಡಿವೋರ್ಸ್ ಬೇಕು ಅಂತ ಕೇಳಿದ್ನೋ ಖಂಡಿತ ಸ್ವತಃ ಸಿದ್ಧವಾಗಿ ನಾನು ಡಿವೋರ್ಸ್ ಕೊಡ್ತೀನಿ ಅಂತ ಹೇಳೇ ಬಿಟ್ಲು ಭಾಗ್ಯ. ಈ ಕಡೆ ಅತ್ತೆ ಮಾವ ಇಬ್ರು ಕೂಡ ಏನಮ್ಮ ಮಾಡ್ತಿದ್ಯಾ, ಯಾಕೆ ಈ ರೀತಿ ಒಪ್ಕೋತಿದ್ಯಾ, ತಲೆ ಕೆಟ್ಟಿದ್ಯಾ, ಅವನಿಗೇನೋ ತಲೆ ಕೆಟ್ಟು ಮಾತಾಡ್ತಿದ್ದಾನೆ ಅಂದರೆ ನೀನು ಸುಮ್ಮನೆ ಇದ್ದು ಬಿಡು ಅಂತ ಹೇಳ್ತಿದ್ರು ಕೂಡ ಇಲ್ಲ ಆತ, ಅವ್ರು ಏನು ಹೇಳಿದ್ರು ಸರಿಯಾಗಿ ಹೇಳಿದಾರೆ, ಅದಕ್ಕೋಸ್ಕರನೇ ನಾನು ಕೂಡ ಈ ರೀತಿ ಹೇಳ್ತಿದ್ದೀನಿ. ನೋಡಿ, ನೀವು ಚೆನ್ನಾಗಿರ್ತೀರಾ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂದರೆ ಖಂಡಿತ ನೀವು ಕೇಳಿದಾಗ ನಾನು ನಿಮಗೆ ಡಿವೋರ್ಸ್ ಕೊಡ್ತೇನೆ. ಆದರೆ ಡಿವೋರ್ಸ್ ಕೊಡೋಕ್ಕೂ ಮುನ್ನ ಒಂದು ಷರತ್ತಿದೆ ಅಂತಾಳೆ. ಏನು ಷರತ್ತು? ಹೋ, ನಿನಗೆ ಈ ಜೀವನಾಂಶ ಬೇಕಾ, ದುಡ್ಡು ಬೇಕಾ, ಏನು ಯೋಚನೆ ಮಾಡಬೇಡ ಭಾಗ್ಯ, ನಿನ್ಗೆ ಏನು ಬೇಕು ಅದನ್ನು ನಿನ್ಗೆ ಎಷ್ಟು ಬೇಕು ಅಷ್ಟನ್ನು ಕೊಡ್ತೀನಿ, ನಿನಗೆ ದುಡ್ಡನ್ನು ಸಮಸ್ಯೆ ಆಗದಿರುವ ಹಾಗೆ ನಾನು ನೋಡ್ಕೋತೀನಿ ಅಂತ ಹೇಳ್ತಿದ್ದಾರೆ. ಏನು ದುಡ್ಡ, ಯಾರಿಗೆ ಬೇಕು ನಿಮ್ಮ ದುಡ್ಡು ಅಂತ ಕೇಳ್ತಿದ್ರೆ ಮತ್ತಿನ್ನೇನು ಅಂತ ಕೇಳ್ತಿದ್ದಾರೆ ತಾಂಡವ್. ಏನೂ ಅಲ್ಲ, ನೀವು ಅತ್ತೆ ಮಾವನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ಚೆನ್ನಾಗಿ ನೋಡ್ಕೊಳ್ಳೋದು ನನಗೆ ಗೊತ್ತಾಗಬೇಕು. ನೀವು ಚೆನ್ನಾಗಿ ನೋಡ್ಕೋತೀರಾ ಅನ್ನೋ ನಂಬಿಕೆ ಬಂದರೆ ಮಾತ್ರ ನಾನು ನಿಮಗೆ ಸಿಗ್ನೇಚರ್ ಹಾಕೋದು. ಯಾಕಂದರೆ ನಾನು ಇದು ನೋಡಿದ್ದೀನಿ ಇಷ್ಟು ವರ್ಷ ನೀವು ಎಷ್ಟು ಚೆನ್ನಾಗಿ ಮಕ್ಕಳನ್ನ ಅತ್ತೆ ಮಾವನ್ನ ನೋಡ್ಕೊಂಡಿದ್ದೀರಾ ಅಂತ ಕೇಳ್ತಿದ್ದಾಗೆ, ಏನು ನನ್ನ ಪ್ರಾಣ ನನ್ನ ದೇವ್ರುಗಳನ್ನ ನಾನು ಚೆನ್ನಾಗಿ ನೋಡ್ಕೋದಿಲ್ಲ ಅಂತ ಅನ್ಕೊಂಡಿದ್ಯಾ? ಹೀಗೆ ಅನ್ಕೊಂಡೆ ನೀನು? ಖಂಡಿತವಾಗಿ ನೋಡ್ಕೋತೀನಿ, ನೀನೇನು ಅದ್ರ ಬಗ್ಗೆ ಯೋಚನೆನೇ ಮಾಡಬೇಡ, ಅವ್ರಿಗೆ ಕೊರತೆನೇ ಆಗದಿರುವಾಗೆ ನೋಡ್ಕೋತೀನಿ ಅಂತ ತಾಂಡವ್ ಹೇಳ್ತಿದ್ದಾರೆ. ಹೌದಾ, ಸರಿ, ಈಗ ಮನೆ ಬಿಟ್ಟು ಹೋಗ್ತೀಯಾ ಅಲ್ವಾ ಅಂದಾಗ, ಏನು ಮನೆ ಬಿಟ್ಟ? ಖಂಡಿತ ನೀವು ಅದರಲ್ಲಿ ಮಾಡಿ ತೋರಿಸಿ, ಆ ನಂತರ ಹೋಗ್ತೀನಿ, ಯಾಕಂದರೆ ನಾನು ನಿಮ್ಮ ನೋಡಿದ್ದೀನಿ ಅಂತಿದ್ರೆ, ಹೋ ಇದ್ಯಾವ ನಾಟಕ, ಎಷ್ಟು ವರ್ಷ ಈ ರೀತಿ ಅನ್ಕೊಂಡು ತಳ್ಳಬೇಕು ಅನ್ಕೊಂಡಿದ್ಯಾ ಅಂದಾಗ ಖಂಡಿತ ಇಲ್ಲ, ಏಳು ದಿನ ಏಳು ದಿನ ನಾನು ಮನೇಲಿದ್ದು ನೀವು ಹೇಗೆ ನೋಡ್ಕೋತೀರಾ ಅನ್ನೋದನ್ನ ನೋಡ್ತೀನಿ. ನೀವೇನಾದರೂ ಸರಿಯಾಗಿ ನೋಡಿಕೊಂಡ್ರೆ ಎಂಟು ದಿನ ಎಂಟನೇ ದಿನ ನೀವು ಡಿವೋರ್ಸ್ ಕಳಿಸೋ ಪೇಪರ್ಗೆ ನಾನು ಸೈನ್ ಮಾಡ್ತೀನಿ ಅಂತ ಹೇಳ್ತಾರೆ. ಖಂಡಿತ ಭಾಗ್ಯ, ನೀನು ಏನು ಯೋಚನೆ ಮಾಡಬೇಡ, ತುಂಬ ಸಖತ್ತಾಗಿ ನೋಡ್ಕೋತೀನಿ ಅಂತ ಹೇಳ್ತಿದ್ದಾರೆ ತಾಂಡವ್. ನಂತರ ಸರಿ, ಯಾವಾಗ ಮನೆಗೆ ಬರ್ತೀರಾ? ಖಂಡಿತವಾಗಿ ನೀವು ಸರಿಯಾಗಿ ನೋಡಿಕೊಂಡ್ರೆ ಎಂಟನೇ ದಿನಕ್ಕೆ ನಾನು ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಮಾಡ್ತೀನಿ ಅಂತಾರೆ. ಇವತ್ತು ಇವತ್ತು ಸಂಜೆ ಆಫೀಸ್ ಮುಗಿದ ತಕ್ಷಣ ಆದಷ್ಟು ಬೇಗ ಮನೆಗೆ ಬರ್ತೀನಿ. ಅಪ್ಪ ಅಮ್ಮ ನೀವೇನು ಯೋಚನೆ ಮಾಡಬೇಡಿ, ಮಕ್ಳಿಗೆ ನಾನು ಬರ್ತಿರೋದು ಹೇಳ್ಬೇಡಿ, ಅಪ್ಪ ಬರ್ತಿದ್ದಾರೆ ಅಂತ ಅವ್ರು ಕ್ಯೂರಿಯಸ್ ಆಗಿರ್ತಾರೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಎಲ್ಲ ಕೂಡ ಆಗ್ತದೆ. ಈ ಕಡೆ ತಾಂಡವ್ ಖುಷಿಯಿಂದ ಹೊರಟಿದ್ರೆ ಈ ಕಡೆ ಭಾಗ್ಯ ಕುಸ್ತು ಹೋಗಿದ್ದಾಳೆ. ಏನಾಗೋಯ್ತು ನನ್ನ ಜೀವನದಲ್ಲಿ ಅಂತ ನಡೆದಿರೋ ಎಲ್ಲ ಘಟನೆಗಳನ್ನ ನೆನಪು ಮಾಡ್ಕೋತಾಳೆ. ಏನಮ್ಮ ಮಾಡಿಬಿಟ್ಟೆ ಭಾಗ್ಯ, ಯಾಕೆ ಈ ರೀತಿ ನಡ್ಕೊಂಬಿಟ್ಟೆ ಅಮ್ಮ, ಅಷ್ಟು ಬಗೆಯಿಂದ ಹೇಳಿದೆ ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕೋದು ಅಷ್ಟು ಸುಲಭ ಅಂತ ಅನ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಅತ್ತೆ ಏನು ಮಾಡಲಿ ಆತ, ಹಾಕ್ಲೇಬೇಕಿತ್ತು ಅಂತ ಹೇಳ್ತಿದ್ರೆ ಈ ಕಡೆ ಮಾವ ನನ್ನ ಸೊಸೆ ಸರಿಯಾಗಿ ಮಾಡಿದಾಳೆ, ಅವಳು ಏನು ಮಾಡಿದಾಳೆ ಪರ್ಫೆಕ್ಟಾಗಿ ಮಾಡಿದಾಳೆ, ನನ್ನ ಮಗಂಗೆ ಸರಿಯಾಗಿ ಬುದ್ಧಿ ಹೇಳಿದ್ರೆ ಕೇಳಲ್ಲ, ಈ ರೀತಿ ಮಾಡಿದ್ರೇನೆ ಅವನಿಗೆ ಬುದ್ಧಿ ಕಲಿಸೋ ಆಗೋದು, ನನ್ನ ಸೊಸೆ ಸರಿಯಾದ ನಿರ್ಧಾರ ತಗೊಂಡಿದ್ದಾಳೆ ಅಂದಾಗ ಆ ರೀತಿ ಆಗದೆ ಏನಾದರೂ ಹೆಚ್ಚು ಕಡಿಮೆ ಆಗಿ ಸಿಗ್ನೇಚರ್ ಮಾಡೋ ಪರಿಸ್ಥಿತಿ ಬಂದ್ಬಿಟ್ರು ಏನು ಮಾಡೋದು? ಖಂಡಿತ ಅದಕ್ಕೆ ನಾನು ಅವಕಾಶ ಕೊಡೋದಿಲ್ಲ ಅಂದಾಗ ಅಂಥ ಪರಿಸ್ಥಿತಿ ಬರಲ್ಲ ಅನ್ನೋ ನಂಬಿಕೆ ನನಗಿದೆ, ಆ ಧೈರ್ಯ ನನಗಿದೆ ಅಂತ ಮಾವ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ, ನಾನು ದೇವಸ್ಥಾನಕ್ಕೆ ಹೋಗಬೇಕು, ದೇವ್ರ ದರ್ಶನ ಮಾಡಬೇಕು ಅಂದಾಗ ಈಗಲೇ ಅಂದಾಗ ಹೌದು ಈಗಲೇ ಮಾಡಬೇಕು ಅಂತಾರೆ. ನೀವು ಕೂಡ ಬನ್ನಿ ಅಂತ ಅವ್ರನ್ನೂ ಕೂಡ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಿದ್ದಾಳೆ. ನಂತರ ಈ ಕಡೆ ಏನಿದು ಭಾಗ್ಯ, ಅಷ್ಟೊತ್ತು ಮಾತಾಡಬೇಡ ಅಂದಾಗ ಮಾತಾಡ್ದೆ, ಇವಾಗ ನೋಡಿದ್ರೆ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಿದ್ಯಾ, ದೇವ್ರ ಹತ್ರ ಕೇಳ್ಕೋಬೇಕು ಅಂತಿದ್ಯಾ, ಏನು ಹೇಳಬೇಕು ನಿನಗೆ ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ಅತ್ತೆ ಹೇಳ್ತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠ ತಾಂಡವ್ ಇನ್ನೂ ಕೂಡ ಬರ್ಲಿಲ್ವಾ? ಹಾಗಿದ್ರೆ ಕಾವ್ಯ ಹೇಳ್ದಾಗ ಆ ಧರ್ಮ ಅಂಕಲ್ ತಾಂಡವ್ನ ಕರ್ಕೊಂಡು ಹೋಗ್ಬಿಡ್ತಾರ, ಧರ್ಮ ಅಂಕಲ್ಗೆ ಸೋತು ತಾಂಡವ್ ಹೊಟ್ಟೋಗ್ಬಿಡ್ತಾನ ವಾಪಸ್ ಮನೆಗೆ ಅಂತ ಗಾಬರಿ ಬೀಳ್ತಿದ್ದಾಳೆ. ಇನ್ನೂ ಬಂದಿಲ್ವಾ, ಬಂದಿರ್ಬೋದೇನೋ ಅಂತ ಹುಡ್ಕೊಂಡು ಹೋಗ್ತಾಳೆ. ಚೇಂಬರಲ್ಲಿ ಯಾರೂ ಕೂಡ ಕಾಣಿಸ್ತಿಲ್ಲ. ಏನಪ್ಪಾ ಇದು, ಇನ್ನೂ ತಾಂಡವ್ ಬಂದಿಲ್ಲ ಅಂದ್ರೆ ಕಾವ್ಯ ಹೇಳ್ದಾಗೆ ಆಗ್ಬಿಡ್ತಾ ಅಂತ ತುಂಬಾ ಟೆನ್ಷನ್ ಮಾಡ್ಕೋತಿದ್ದಾಳೆ. ಒಮ್ಮೆ ಮದುವೆ ಆಗಿದ್ರೆ ಸಾಕಿತ್ತು ಅಂತ. ಈ ಕಡೆ ಅವಳ ಮನ್ಸು ಬಂದು ಹೇಳ್ತದೆ, ಏನು ಮತ್ತೆ ವಾಪಸ್ ಬರ್ತಾನೆ ಅನ್ಕೊಂಡಿದ್ಯಾ? ಖಂಡಿತ ವಾಪಸ್ ಬರಲ್ಲ. ಯಾರು ಅಪ್ಪ ಅಮ್ಮ, ಕುಟುಂಬಕ್ಕೆ, ಹೆಂಡತಿಗೆ, ಮಕ್ಕಳಿಗೆ ಸೋಲ್ದಿರೋರು ಖಂಡಿತ ಕೂಡ ಅವನು ಸೋಲ್ತಾನೆ ಅಂದಾಗ ಇಲ್ಲ, ಅವ್ನು ಎಲ್ಲರಿಂದ ಕೂಡ ವಾಪಸ್ ಬಂದಿದ್ದಾನೆ, ಮನೆ ಬಿಟ್ಟು ಬಂದಿದ್ದಾನೆ, ಖಂಡಿತ ಅವ್ನು ಮತ್ತೆ ಹೋಗೋದಿಲ್ಲ ಅಂದ್ರೆ ಯಾರು ಹೇಳಿದ್ದು? ಹೇಳ್ತಿದ್ದೀನಲ್ವ, ಯಾರೂ ಕೂಡ ಸಂಸಾರಕ್ಕೆ ತಲೆ ದೂಗದೆ ಇರೋರೇ ಇಲ್ಲ. ಅವನು ಕೂಡ ತಲೆ ದೂಗಿ ಲಾಕ್ ಆಗಿ ಮನೆಗೆ ವಾಪಸ್ ಹೋದ್ರೆ, ಮನೇಲೆ ಇತ್ಕೊಂಡ್ರೆ ಖಂಡಿತ ನಿಂಗೆ ಮತ್ತೆ ಸಿಗ್ತಾನೆ ಅನ್ಕೊಂಡಿದ್ಯಾ? ಖಂಡಿತವಾಗಿ ಅವ್ನು ಯಾವುದೇ ಕಾರಣಕ್ಕೂ ನಿಂಗೆ ಸಿಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಆ ರೀತಿ ಆಗಬಾರ್ದು, ನನ್ ತಾಂಡವ್ ಬೇಕೇ ಬೇಕು ಅಂತ ಹೇಳಿ ಜೋರಾಗಿ ಚೀರ್ ಬಿಡ್ತಾಳೆ. ತಕ್ಷಣ ಅಲ್ಲಿರೋರೆಲ್ಲ ಏನಾಯ್ತು ಶ್ರೇಷ್ಠ ಅಂತ ಬರ್ತಾರೆ. ಈ ಕಡೆ ಕಾವ್ಯ ಕೂಡ, ಯಾಕೆ ಏನಾಯ್ತು ಶ್ರೇಷ್ಠ, ಯಾಕೆ ಗಾಬರಿ ಬೀಳ್ತಿದ್ಯಾ, ಯಾಕೆ ತಾಂಡವ್ನ ತ ಧರ್ಮ ಅಂಕಲ್ ಕರ್ಕೊಂಡು ಹೋಗ್ಬಿಡ್ಬೋದು ಅಂತಾನ? ಹೆದರ್ಕೋಬೇಡ, ಅದೇ ರೀತಿ ಆಗತ್ತೆ ಅಂತಿದ್ರೆ ಈ ಕಡೆ ನಿನ್ಯಾರು ಕರೆದಿದ್ದು ಹೋಗು ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ನಂತರ ಈ ಕಡೆ ಅತ್ತೆ ಮಾವ ಭಾಗ್ಯ ಮೂವರು ಕೂಡ ದೇವಸ್ಥಾನಕ್ಕೆ ಬರ್ತಾರೆ. ದೇವರ ಸನ್ನಿಧಿಯಲ್ಲಿ ಹರಕೆನ ಕಟ್ಟಬೇಕು ಅನ್ನೋದು ಭಾಗ್ಯ ಇಂಟೆನ್ಷನ್ ಆಗಿದೆ. ಹಾಗಾಗಿ ದೇವರ ಸನ್ನಿಧಿಯಲ್ಲಿ ಒಂದು ಮನೆ ರೀತಿ ಇರೋ ಮಡಿಕೆನ ತಗೋತಾಳೆ ಹರಕೆ ಕಟ್ಟೋದಕ್ಕೆ. ನಂತರ ಮೂವರು ಕೂಡ ಹರಳಿಕಟ್ಟೆ ಬಳಿಗೆ ಬರ್ತಾರೆ. ಹರಳಿಕಟ್ಟೆ ಹತ್ರ ಬಂದು ಭಾಗ್ಯ ಒಂದು ಚೀಟಿಲಿ ಧರ್ಮ, ಕುಸುಮ, ತಾಂಡವ್, ಭಾಗ್ಯ, ತನ್ವಿ, ತನ್ಮಯ್ ಎಲ್ಲ ಹೆಸರುಗಳನ್ನ ಕೂಡ ಬರೀತಾಳೆ. ಬರ್ದು ಅದನ್ನ ಮಡಚಿ ಅದೇ ಒಂದು ಮಡಿಕೆಯಲ್ಲಿ ಇಟ್ಟು ದೇವ್ರ ಮುಂದೆ ಇಟ್ಟು ದೀಪನ ಹಚ್ಚಿ ದೇವ್ರ ಮುಂದೆ ಕೇಳ್ಕೊತಿದ್ದಾಳೆ, ದೇವ್ರೆ ಈ ಹರಕೆನ ಕಟ್ಟಿದ್ದೀನಿ, ಯಾವುದೇ ಕಾರಣಕ್ಕೂ ಈ ಮನೆ ಮನ್ಸುಗಳು ಉಡ್ದಿರೋ ಹಾಗೆ ದೂರ ಆಗದಿರೋ ಹಾಗೆ ನೋಡ್ಕೊಳ್ಳೋದು ನಿನ್ನ ಕರ್ತವ್ಯ. ನಾನು ಕೂಡ ಒಂದು ಸಾಮಾನ್ಯರಲ್ಲಿ ಸಾಮಾನ್ಯ ಹೆಣ್ಮಗಳು, ನನ್ನ ಸಂಸಾರದ ಸೇತುವೆ ಮುರಿದು ಬೀಳೋ ಹಾಗೆ ಕಾಣಿಸ್ತಿದೆ, ಯಾವುದೇ ಕಾರಣಕ್ಕೂ ನನ್ನ ಸಂಸಾರ ಹರಿದು ಹೋಗಬಾರ್ದು, ಅದು ಉಳಿಬೇಕು, ಆ ರೀತಿ ನೀನು ನೋಡ್ಕೋಬೇಕು, ನನ್ನ ಸಂಸಾರ ಚೆನ್ನಾಗಿರ್ಬೇಕು ದೇವ್ರೆ, ನನ್ನ ಸಂಸಾರನ ಸರಿಯಾಗಿ ಮಾಡು ಅಂತ ಹೇಳಿ ದೇವ್ರ ಮುಂದೆ ಹರಕೆನ ಕಟ್ಕೋತಿದ್ದಾಳೆ. ಹಾಗಿದ್ರೆ ಭಾಗ್ಯ ಹರಕೆ ಫಲಿಸುತ್ತಾ? ಖಂಡಿತ ಭಾಗ್ಯ ಹರಕೆ ಖಂಡಿತ ಫಲಿಸುತ್ತೆ ಅನ್ನೋದು ಶತಸಿದ್ಧ. ಹಾಗೆ ಈ ಕಡೆ ತಾಂಡವ್ನ ಆಸೆ ನಿರಾಸೆಯಾಗುತ್ತೆ ಅನ್ನೋದು ಕೂಡ ಶತಸಿದ್ಧ. ಈ ಕಡೆ ಶ್ರೇಷ್ಠ ಶಾಕ್ ಆಗಿದ್ದಾಳೆ, ಏನಾಗ್ಬೋದು ಅಂತ. ತಾಂಡವ್ ಆಫೀಸ್ಗೆ ಬರ್ತಿದ್ದಾಗೆ ನಡೆದಿರೋ ಎಲ್ಲ ವಿಷಯನ ಹೇಳಿ ಮನೆಗೆ ವಾಪಸ್ ಹೋಗ್ತೀನಿ ಅಂತಾರೆ. ಆದ್ರೆ ಇಲ್ಲಿ ಶ್ರೇಷ್ಠ ಕಳ್ಸೋದಕ್ಕೆ ರೆಡಿ ಇಲ್ಲ. ಬಟ್ ಸೆವೆನ್ ಡೇಸ್ ಚಾಲೆಂಜಲ್ಲಿ ನಾನು ಗೆದ್ದೆ ಗೆಲ್ತೀನಿ, ಪರ್ಮನೆಂಟ್ ಆಗಿ ನಾವಿಬ್ರು ಮದುವೆ ಆಗ್ಬೋದು, ಭಾಗ್ಯ ದೂರ ಹೋಗ್ತಾಳೆ ಅಂತ ಹೇಳ್ತಿದ್ದಾಗೆ ಫೈನಲಿ ಅವಳನ್ನ ಮನವೊಲಿಸಿ ತಾಂಡವ್ ಮನೆಗೆ ಹೋಗೋದಕ್ಕೆ ರೆಡಿ ಆಗಿದ್ದಾರೆ. ಹಾಗಿದ್ರೆ ಏನೆಲ್ಲ ಆಗ್ಬೋದು ಮುಂದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡೋದನ್ನ ಮರಿಬೇಡಿ.